ಡಿಸೆಂಬರ್ ಇಪ್ಪತ್ತೇಳರಂದು ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ ಹದಿನೆಂಟರ ಕೀರ್ತಿನಗರಕ್ಕೆ ನಡೆಯಲಿರುವ ಉಪಚುನಾವಣೆಗೆ JDS ಪಕ್ಷದ ಅಭ್ಯರ್ಥಿಯಾಗಿ JDS ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಮುನಾವರ್ MLA ರವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಗರಸಭೆಗೆ ಆಗಮಿಸಿ ಚುನಾವಣಾಧಿಕಾರಿ ಸವಿತಾರವರಿಗೆ ನಾಮಪತ್ರ ಸಲ್ಲಿಸಿದರು. ಈ ವೇಳೆ JDS ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಕೆ ಎಂ ಕೃಷ್ಣಾರೆಡ್ಡಿ పార్టీని ఇంకా నేను చూసుకొని వస్తున్నాను, ఈ పార్టీ చూసుకొని వస్తున్నాను. జేకే కృష్ణారెడ్డి నాకు బీ ఫారం ఇచ్చినారు. కౌన్సిలర్కే సామాన్య కార్యకర్త.
ఎట్లుంది వార్డులో మీకు బెంబలము బెంబ ಬೆಂಬಲ ಹೆಂಗಿದೆ?
మాట్లాడినా.
వాళ్ళ ಬೆಂಬಲమే ఎట్లుంది మీకు అని.
చౌడరెడ్డి పాళమ్మ వాడు బాగుంది. నేను అన్ని పని ఏం కావాలో జనాలు ఫోన్ చేస్తే నేను పోయి వాళ్ళ పని చేయిస్తాను.
ಪೇಸ್ಟ್ ಮಾಡಿದ್ದೀವಿ ಅಷ್ಟೇ, ಇಲ್ಲ ಕೊಟ್ಟಿಲ್ಲ.
మొదటి ఇంకా ఆ కాలం ఇంకాను ముప్పై ముప్పై నలభై ఏళ్ళు ఇంకాను కెఎం కృష్ణారెడ్డి ఇంకా అదే పార్టీ జేడిఎస్, ఇప్పుడు జేడిఎస్ ఇట్లా ఉంది కార్యకర్త.
ಈ ದಿನ ಏನು ಇವತ್ತು ಉಪಚುನಾವಣೆ ನಡೀತಾ ಇದೆ, ಅದರೊಳಗೆ ಹದಿನೆಂಟನೇ ವಾರ್ಡ್ ಕೀರ್ತಿ ನಗರದೊಳಗೆ ಮುನಾವರ್ ಪಾಷಾ ಅಂತೇಳಿ ಹೆಸರಾಗಿರುವಂಥ ಎಮ್ ಎಲ್ ಎ ಅಂದ್ರೇ ಗೊತ್ತಾಗುತ್ತೆ. ಅವರು ಒಬ್ಬ ಜೆ ಡಿ ಎಸ್ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು, ಯಾವುದೇ ಪಕ್ಷಕ್ಕೆ ದ್ರೋಹ ಮಾಡದಿರಂತೆ ಜೆ ಡಿ ಎಸ್ ಒಳಗೆ ಸತತವಾಗಿ ಒಂದು ಸುಮಾರು ನಲವತ್ತು ವರ್ಷಗಳಿಂದ ಅವ್ರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಕೆ ಎಂ ಕೃಷ್ಣಾರೆಡ್ಡಿ ಕಾಲದಿಂದ ಅವರು ಯಾವತ್ತೂ ಪಾಂಪ್ಲೆಟ್ ಇಟ್ಕೊಂಡೇ ಬರ್ತಾ ಇದ್ರು. ಅಂಥವ್ರು ನಾವು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಅವರು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ಅಭ್ಯರ್ಥಿ ಮಾಡಿದ್ದಾರೆ. ಈ ಒಂದು ಚುನಾವಣೆ ಹಣಬಲ, ತೋಳ್ಬಲ ಎಲ್ಲ ಇಡೀ ಚಿಂತಾಮಣಿ ನಗರ ಎಲ್ಲ ಎಲೆಕ್ಷನ್ ನಡೆಯುತ್ತೆ. ಆದಂತೆ ನಮ್ಮ ಚುನಾವಣೆ ಆದ ಕಣದಲ್ಲಿರುವಂಥ ಅಭ್ಯರ್ಥಿ ಬರೀ ಏನು ಡೆಪಾಸಿಟ್ ಸಹ ನಾವು ಕೇಳ್ಕೊಂಬಂದು ಚುನಾವಣೆ ಮಾಡಿದ್ವಿ. ಇದೇ ರೀತಿ ಅವರಿಗೆ ಜನ ಓಟು ಕೊಡಬೇಕು ಅಂತೇಳಿ ಮನವಿ ಮಾಡ್ತಾ ಹಣನೂ ಅವ್ರು ಕೊಟ್ಟು ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ಒಂದು ನಮಗೆ ಒಂದು ಅಪಾರವಾದಂಥ ನಂಬಿಕೆ ಇದೆ. ಈಗಿನ ಚುನಾವಣೆ ವ್ಯವಸ್ಥೆಗಳೊಳಗೆ ಭಾರೀ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರಕ್ಕೆಲ್ಲ ಏನು ಪಕ್ಷದೊಳಗೆ ಟಿಕೆಟ್ಗಳು ತಗೊಂಡು ಮಾರ್ಕೊಂಡು ಹೋಗಿರೋಂಥವ್ರಿಗೆಲ್ಲನೂ ಒಳ್ಳೆ ಬುದ್ಧಿ ಕಲಿಸ್ತಾರೆ ಈ ಜನ ಅಂತ ಹೇಳ್ಬಿಟ್ಟಿದೆ ನಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ, ಏನು ನಮ್ಮ ಕ್ಯಾಂಡಿಡೇಟು ನಿಜವಾದ ಕಾರ್ಯಕರ್ತನಾಗಿದ್ದಾನೆ, ಇವತ್ತು ಅವರ ಗೆಲುವಿಗೆ ನಾವೆಲ್ಲ ಶ್ರಮಿಸ್ತೀವಿ ಜೆ ಡಿ ಎಸ್ ಪಕ್ಷದಿಂದ.